ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ನಿಮಗೊಂದು ಸ್ಪೆಷಲ್ ಆಗಿರುವಂಥ ಸೂಪರ್ ಡಿಶ್ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಅದೇ ಮಶ್ರೂಮ್ ಬಿರಿಯಾನಿ. ಅದಕ್ಕೆ ಬೇಕಾಗಿರುವಂಥ ಐಟಮ್ಸು, ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹುರ್ಕೊಳಕ್ಕೆ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಆಮೇಲೆ ಒಂದು ಇಷ್ಟು ಒಂದು ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಇದೊಂದಿಷ್ಟು ಶುಂಠಿ ತೊಗೊಂಡು ಇಟ್ಕೊಂಡಿದ್ದೀನಿ, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಖಾರ ಹಾಕ್ತಾಯಿಲ್ಲ. ಮತ್ತು ಒಂದು ಮೂರು ಲವಂಗ ಇಟ್ಕೊಂಡಿದ್ದೀನಿ, ಒಂಚೂರು ಚಕ್ಕೆ, ಒಂದು ಒಂದು ಏಲಕ್ಕಿ ಇಟ್ಕೊಂಡಿದ್ದೀನಿ. ಇನ್ನು ನಿಂಬೆಹಣ್ಣು ಬೇಕಾಗತ್ತೆ, ಅದಕ್ಕೋಸ್ಕರ ಅಂತ ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ ಅಷ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ನಾನು. ಒಂದು ಸಣ್ಣ ಮೀಡಿಯಮ್ ಸೈಜ್ ಈರುಳ್ಳಿನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಈಗ ನನ್ನ ಮಸಾಲೆ ಹೇಗೆ ಹುರಿಯೋದು ಅಂತ ಅಂದ್ಕೊಂಡು ತೋರಿಸ್ಕೊಡ್ತೀನಿ ಏನೇನೆಲ್ಲ ಹಾಕೋಬೇಕು ಅಂತ. ಇದಕ್ಕೆ ಒಂದು ಲೋಟದಷ್ಟು ಒಂದು ಪಾವು ಅಕ್ಕಿ ಇಟ್ಕೊಂಡಿದ್ದೀನಿ. ಹಾಕಿದಷ್ಟು ಮಶ್ರೂಮ್ನ ನಾನು ನೀಟಾಗಿ ತೊಳೆದು ಮಾಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ಹುರಿದು ಬಿಡೋಣ. ಫಸ್ಟ್ ಸ್ಟವ್ ಹಚ್ಕೊಂಡ್ಬಿಡೋಣ. ಈಗ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೆ ಅನ್ನಲ್ಲ, ಅದನ್ನು ಹುರ್ಕೊಳಕ್ಕೆ ಹಾಕ್ಕೊಳ್ಳೋಣ. ಅದರ ಜೊತೆಗೆ ಒಂದು ನಾಲ್ಕು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಮತ್ತು ಎಣ್ಣೆ ಹಾಕೋತೀನಿ ಹುರ್ಕೊಳಕ್ಕೆ. ಚಕ್ಕೆ ಲವಂಗ ಏಲಕ್ಕಿ ಇದೆಯಲ್ಲ ಅದನ್ನು ಹಾಕ್ಕೊತೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿನೂ ಹಾಕೋತೀನಿ. ಇವಿಷ್ಟನ್ನು ಹುರ್ಕೊಂಡ್ಬಿಡ್ತೀನಿ. ಈಗ ಇದು ಹುರಿದಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನಾನು ಗ್ರೈಂಡ್ ಮಾಡ್ಕೊಂಡ್ಬರ್ತೀನಿ. ಈಗ ನಾವು ಬಿರಿಯಾನಿ ಮಾಡೋಕೆ ಒಗ್ಗರಣೆಗೆ ಇಟ್ಬಿಡೋಣ. ಸ್ಟವ್ ಹಚ್ಕೊಳ್ತೀನಿ. ಈ ಕಪ್ಪಲ್ಲಿ ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಬಳಸ್ತಾ ಇರೋದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯಲ್ಲಿ ಅಡುಗೆ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಎಣ್ಣೆ ಕಾದಿದೆ.
ಈಗ ಎಣ್ಣೆ ಜೊತೆಗೆ ಒಂದು ಈರುಳ್ಳಿ ಮತ್ತು ಒಂದು ಎರಡು ಲವಂಗ, ಒಂಚೂರು ಚಕ್ಕೆ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಈಗ ಪಲಾವ್ ಎಲೆನ ನಾನು ಹಾಕೋತೀನಿ. ಪಲಾವ್ ಎಲೆ, ಬಿರಿಯಾನಿ ಎಲೆ ಏನು ಹೇಳ್ತೀರೋ ಅದು ಮಲೆನಾಡಲ್ಲಿ ಬೆಳೆಯುತ್ತೆ. ಇಲ್ಲಂತೂ ಇಲ್ಲಿ ಪಲಾವ್ ಎಲೆ ಅಂತ ಹೇಳ್ತಾರೆ. ಇದು ಹಾಕಿದ್ರೆ ನಮಗೆ ಬಾಸುಮತಿ ರೈಸ್ದು ಸ್ಮೆಲ್ ಬರುತ್ತೆ. ಹಾಗಾಗಿ ನಾವು ಜಾಸ್ತಿ ಸ್ಪೈಸ್ ಹಾಕುವಂತ ಅವಶ್ಯಕತೆ ಇರಲ್ಲ. ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಕಲ್ಲು ಅಂತ ಇಂಥದ್ದೆಲ್ಲ ಎಲ್ಲ ಹಾಕ್ತಾರಲ್ಲ, ಅದೆಲ್ಲ ಏನು ಹಾಕೋ ಅವಶ್ಯಕತೆ ಬರಲ್ಲ. ಈ ಸಮಯದಲ್ಲಿ ನಾನು ಮಶ್ರೂಮು ಹಾಕೋತೀನಿ. ಒಂದು ಕಪ್ ಮಶ್ರೂಮು, ಒಂದು ಸ್ವಲ್ಪ ಅರಿಶಿನ ಹಾಕೊಂಡ್ಬಿಡ್ತೀನಿ. ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೊತಾ ಇದ್ದೀನಿ. ಒಂದು ಪಾವು ಅಕ್ಕಿಗೆ ಒಂದು ಟೊಮೆಟೊ ಸಾಕಾಗತ್ತಾ ಅಂತ ನಿಮ್ಗೆ ಅನ್ನಿಸ್ಬೋದು, ಬಟ್ ಆದ್ರೆ ನಾನು ಮೊಸರು ಹಾಕ್ತೀನಿ ನೋಡಿ. ಒಂದು ಒಂದು ಕಾಲು ಕಪ್ಪಷ್ಟು ಮೊಸರು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಹಾಗಾಗಿ ಹುಳಿ ಬ್ಯಾಲೆನ್ಸ್ ಆಗುತ್ತೆ. ಈಗ ಮಸಾಲೆ ಮಸಾಲೆ ರುಬ್ಬಿ ಇಟ್ಕೊಂಡಿದ್ದೀನಲ್ಲ ಮಿಕ್ಸಿಯಲ್ಲಿ, ಅದನ್ನು ಹಾಕೋತೀನಿ. ಇದನ್ನ ಹಾಕ್ಕೊಂಡು ಒಂಚೂರು ಆಯಿಲ್ನಲ್ಲಿ ಮಸಾಲೆ ಎಲ್ಲ ಹುರಿಬೇಕು. ಈ ಸಮಯದಲ್ಲಿ ನೀರು ಬಿಟ್ಕೊಳತ್ತಿದ್ದು, ಫುಲ್ ನೀರು ಡ್ರೈ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಮಸಾಲೆಲ್ಲೂ ನೀರಿರುತ್ತೆ, ಮಶ್ರೂಮಲ್ಲೂ ನೀರಿರುತ್ತೆ. ಅಷ್ಟು ಇಷ್ಟು ಕಡಿಮೆ ಹಾಕಿದ್ದೀನಿ ನೀರು, ಏಕೆಂದರೆ ಇವಾಗ ಮೊಸರು ಹಾಕ್ಕೋತೀನಿ. ಅಕ್ಕಿ ಹಾಕೊಂಡ್ಬಿಡ್ತೀನಿ. ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ ನಾನು. ನಾನು ತಗೊ ತಗೊಂಡಿರೋ ಅಕ್ಕಿನ ನೀವು ತೋರಿಸಿದ್ದೆ ನಾನು ಲಾಸ್ಟ್ ವಿಡಿಯೋಲಿ, ನಾನು ಹುಳ ಬರದೇ ಇರೋದಕ್ಕೋಸ್ಕರ ಅಂತ ಏನೆಲ್ಲ ಪ್ರಿಕಾಷನರಿ ಮಾಡಿದ್ದೀನಿ ಅಂತ. ಚೂರು ಹುಳ ಬರದೇ ಇದ್ದಂಗೆ ನೀಟಾಗಿತ್ತು. ನಾನು ಊರಿಗೆ ಹೋಗ್ಬಿಟ್ಟಿದ್ದೆ, ಇರಲಿಲ್ಲ ಮನೇಲಿ. ಬರೋ ತನಕ ಏನೂ ಹುಳ ಆಗಿಲ್ಲ. ಅದೇ ಅಕ್ಕಿ ಹಾಕಿ ಅನ್ನ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಅಕ್ಕಿ ಎಲ್ಲ ಹಾಕಿದ್ದೀನಿ. ಅಕ್ಕಿ ಒಂದು ಕುದಿ ಬರ್ತಾ ಇದೆ. ನಾನು ಈಗ ಉಪ್ಪು ಖಾರ ನೋಡಿದೆ, ಇದರಲ್ಲಿ ನನಗೊಂದು ಸ್ವಲ್ಪ ಖಾರ ಕಡಿಮೆ ಇದೆ ಅನಿಸ್ತು. ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಕಡಿಮೆ ಅನ್ನಿಸ್ತು. ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನಾನು ಮೆಣಸಿನ್ಕಾಯಿನ ಇನ್ಸ್ಟೆಂಟಾಗಿ ಪೇಸ್ಟ್ ಮಾಡ್ಕೊಂಡಿರ್ತೀನಿ, ತರ್ತರಿಯಾಗಿ ರುಬ್ಕೊಂಡಿರ್ತೀನಿ. ಇದನ್ನು ಹಾಕಿದ್ರೆ ಬೇಗ. ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಒಂದು ಆರು ಮೆಣಸಿನ್ಕಾಯಿ ಅಂದ್ಕೊಳ್ಳಿ. ಈಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಈಗ ನೋಡೋಣ ಫ್ರೆಂಡ್ಸ್ ಆಗಿದೆಯಾ ಅಂತ. ಒಂಚೂರು ಪ್ರೆಷರ್ ಇದೆ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ನಾನು ಇದನ್ನು ನಿಮಗೆ ಪ್ಲೇಟಿಂಗ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ, ಈ ಮಶ್ರೂಮ್ ಬಿರಿಯಾನಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. ತುಂಬ ಟೇಸ್ಟಿಯಾಗಿದೆ ಇದು. ಮತ್ತು ಜೊತೆಗೆ ಒಂದು ಮೊಸರು ಬಜ್ಜಿ ಮಾಡಿದ್ದೀನಿ. ಇದು ಅಷ್ಟೇ, ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತ ಸೌತೆಕಾಯಿ ಎಲ್ಲ ಹಾಕಿ ಮಾಡಿರುವಂಥದ್ದು. ತುಂಬ ರುಚಿಯಾಗಿದೆ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೇಗಾಯಿತು ನಿಮ್ಮ ಮನೇಲಿ ಮಾಡಿ, ನಿಮ್ಗೆ ರುಚಿ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. Thank you, bye bye.